ಮೊದಲನೇದಾಗಿ Kumar sir, thank you, thank you so much ಇದಕ್ಕೆ ನನ್ನನ್ನು ಕನ್ಸಿಡರ್ ಮಾಡಿದ್ದಕ್ಕೆ. And Siddu, thank you so much supportive ಆಗಿದ್ದಿದ್ದಕ್ಕೆ. So ನಮ್ಮ ಸಿನಿಮಾ ಬಗ್ಗೆ ಪ್ರತಿ ಸರ್ತಿ ನಾವು ಮಾತಾಡ್ತಾ ಅದೇ ಹೇಳಬೇಕಾಗುತ್ತೆ, ಇದು ಒಂದು ಪ್ರೀತಿ ಬಗ್ಗೆ ಇರೋ ಸಿನಿಮಾ ಅಂತ. ಅಂದರೆ ಏನು ಡಿಫ್ರೆನ್ಸು ಎಲ್ಲ ಲವ್ ಸ್ಟೋರಿಗೂ ನಮ್ಮ ಸಿನಿಮಾಗೂ ಅಂತ ಹೇಳಿದ್ರೆ, ನಾವು ಇಲ್ಲೇ ನೋಡ್ದಂಗೆ ಇವ್ರ ಸ್ಟೋರಿನೇ ನಾವು ಮಾಡ್ತಿರೋದು. ಸೊ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬರ ಅಂದರೆ ಎಲ್ಲ ವಿಷಯದಲ್ಲೂ ನಮಗೆ ಚಾಯ್ಸ್ ಅಂತೂ ಬಂದೇ ಬರುತ್ತೆ. ಅದು ಕರಿಯರ್ ಆಗಿರ್ಬೋದು ಅಥವಾ ಲೈಫ್ ಆಗಿರ್ಬೋದು ಅಥವಾ ಪ್ರೀತಿ ಆಗಿರ್ಬೋದು. ಸೊ ಆ ಚಾಯ್ಸ್ ನಾವು ಏನು ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಅವ್ರ ಚಾಯ್ಸ್ ಇದ್ದಿದ್ದು, ಅವ್ರು ಬದುಕಲ್ಲ ಅಂತ ಹೇಳಿದ್ರು ಆ ಪ್ರೀತಿ ಮೇಲೆ ನಂಬಿಕೆ ಇಟ್ಕೊಂಡು, ಇಲ್ಲ ನಾನು ಇವ್ರ ಜೊತೆನೇ ಇರ್ತೀನಿ, ಇವಳು ಏನಾದರೂ ಪರವಾಗಿಲ್ಲ, ಅವ್ರು ಹೇಳ್ದಂಗೆ ಬೆಡ್ ರಿಡನ್ ಆದರೂ ಪರವಾಗಿಲ್ಲ, ನಾನು ಏನಾದರೂ ಪರವಾಗಿಲ್ಲ, ನಾನು ಅವ್ರ ಜೊತೆನೇ ಇರ್ತೀನಿ ಅಂತ ಹೇಳಿ ಆ ಚಾಯ್ಸ್ನ ಅವ್ರು ಮಾಡಿ ಇವತ್ತಿಷ್ಟು ಸಕ್ಸಸ್ಫುಲ್ ಆಗಿ, ಅಂದರೆ ನಾವು ಸುಮ್ಮನೆ ನಾವು ಹೇಳ್ತೀವಿ, ಸಿನಿಮಾದಲ್ಲಿ ಅಷ್ಟೇ ನೋಡಿರ್ತೀವಿ, ಡಾಕ್ಟ್ರು ಹೇಳಿದ ತಕ್ಷಣ ಏನೋ ಮಿರಾಕಲ್ ಆಗುತ್ತಾ, ಪ್ರೀತಿಯಿಂದ ಬದುಕ್ಬಿಡ್ತಾರಾ ಅಥವಾ ಪ್ರೀತಿಯಿಂದ ಏನೋ ಒಂದು ಆಗ್ಬಿಡುತ್ತಾ ಅಂತ. ಸೊ ಮೇ ಬಿ ಅದು ಇಲ್ಲಿ ನಿಜ ಆಗಿದೆ ಅನ್ಸುತ್ತೆ. ಪ್ರೀತಿಯಿಂದನೇ ಅವ್ರು ಅವ್ರನ್ನ ಬದುಕಿಸ್ಕೊಂಡಿದ್ದಾರೆ ಆ್ಯಂಡ್ ಇಷ್ಟು ಖುಷಿಯಾಗಿದ್ದಾರೆ ಇವತ್ತಿಗೆ. ಸೊ ಈ ಥರದ್ದು ಜೀವನದಲ್ಲಿ ಎಲ್ರಿಗೂ, ನಮ್ಮೆಲ್ರಿಗೂ, ಪ್ರತಿಯೊಬ್ಬರಿಗೂ ಒಂದು ಪ್ರೀತಿ ಬೇಕು ಅಂತ ಅನ್ಸುತ್ತೆ. ಸೊ ನಮ್ಮ ಸಿನಿಮಾ ನೋಡಿದಾಗ ಮೇ ಬಿ ಎಲ್ರಿಗೂ ಅದೊಂದು ಮನ್ಸಲ್ಲಿ ಒಂದು ಭಾರ ಅಂತ ಉಳ್ಕೊಳ್ಳುತ್ತಲ್ಲ, ಅಂದರೆ ಹೌದು, ನಾವು ಲೈಫಲ್ಲಿ ನಾವು ಏನೋ ಕಳ್ಕೊತಿದೀವಿ ಅಂತ. Because ನಾವು ಬರ್ತಾ ಬರ್ತಾ ಮೇ ಬಿ ತುಂಬ ಮಟೀರಿಯಲಿಸ್ಟಿಕ್ ಆಗ್ತಾ ಇದೆ ನಾವು, ಅಂದರೆ ತುಂಬ ಲಕ್ಸುರಿ ಥರ ನೋಡೋಕೆ ಸ್ಟಾರ್ಟ್ ಮಾಡಿದ್ದೀವಿ ಪ್ರೀತಿನ, ಅಯ್ಯೋ ಅದೇನು ಇದೇನು ಅನ್ನೋ ಥರ. ಬಟ್ ನಂಗೆ ಅನ್ಸುತ್ತೆ ತುಂಬ ಬೇಸಿಕ್ ಅಂತ. ಸೊ ನಾವು ಹೇಗೆ ಊಟ ಮಾಡ್ತೀವಿ, ಹೇಗೆ ನೀರು ಕುಡಿತೀವಿ, ಹೇಗೆ ನಿದ್ದೆ ಮಾಡ್ತೀವಿ, ಅದೇ ಥರ ಒಂದು ಟ್ರೂ ಲವ್ ನಮ್ಮ ಎಲ್ಲರ ಲೈಫಲ್ಲೂ ತುಂಬ ಬೇಸಿಕ್ ಥಿಂಗ್ ಅನಿಸುತ್ತೆ. ಅದನ್ನು ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಸೊ ನಮ್ಮ ಸಿನಿಮಾ ನೋಡಿದಾಗ ನಾವು 100% ಏನು ಹೇಳ್ಬೋದಂದರೆ ಅದಂತೂ ಅನಿಸುತ್ತೆ, ಅಂದರೆ this is love, ಪ್ರೀತಿ ಹೀಗೆ ಮಾಡ್ಬೇಕು. ಅವ್ರು ಹೇಳಿದ್ರಲ್ಲ, ಇದು ಮಾಡಿಲ್ಲ ಅಂದರೆ ಇದು ಪ್ರೀತಿನೇ ಅಲ್ಲ ಅಂತ. ಸೊ ಅದಂತೂ 100% ಅನಿಸುತ್ತೆ. And thank you, thank you Anjali and Akash, यहाँ पर आने के लिए. Thank you so much, thank you.